ಇಪ್ಪತ್ನಾಲ್ಕು ಏನ್ ಶಾಂತದಾಗ ಸರ್ಕಾರಕ್ಕೆ ಸಾಲ ಸಿಗ್ಲಾರ್ದಂಗ ಇಪ್ಪತ್ನಾಲ್ಕು ಸರ್ವೆ ಮಾಡ್ಯಾರ. ರೈತರ ಸಾಲ ಹೊಲ ಮಾರಿ ಸಾಲ ಹೊರದ ನೆಮ್ಮದಿಯಿಂದ ಇರ್ತಂದು ಮಾಡ್ಲಂಗ್ ಮಾಡ್ಯಾರ. ಇವತ್ತು ನಾವು ಹತ್ತು ವರ್ಷ ಆತ ರೈತರ ಶೋಷಣೆಗೊಳಗಾಗ್ಯವ. ಇವತ್ತು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಅಂತ ಹೇಳಕತ್ತಾರ. ನಮ್ಗೇನು ಗೊತ್ತಿಲ್ಲ, ನಾವು ನಿರ್ಗತಿಕರು ಆಗ್ಯವ. ನಮ್ಗೆ ದಯಮಾಡಿ ನಮ್ಗೆ ಏನಾಕತಿ, ಯು ಕೆ ಪಿಲಿಂದ ನಿಮ್ಮನ್ನ ಇಡೀ ಪ್ರಾಜೆಕ್ಟ್ ಕೈ ಬಿಡ್ತಾನೆ ಅಂತ ಬರ್ದ್ಕೊಡ್ರಿ ಒಂದ. ಇಲ್ಲಿಕಂದ್ರೆ ಇಪ್ಪತ್ನಾಲ್ಕು ಸರ್ವೆ ಮಾಡಿ ಇಪ್ಪತ್ನಾಲ್ಕು ಪೇಮೆಂಟ್ ಕೊಡ್ತಕ್ಕಂಥ ಕೆಲಸ ಮಾಡ್ರಿ. ಯಾರ ಹಿತಾಸಕ್ತಿಗಾಗಿ ಮೀಟಿಂಗ್ ಮಾಡ್ತೀರಿ? ನಮ್ಮ ಹಿತಾಸಕ್ತಿಯನ್ನ ನಾವು ಸರ್ಕಾರ ನಮ್ಮನ್ನ ನೀರು ಮುಳುಗೋಕ್ಕಿಂತ ಮೊದಲಲ್ರಿ ನಮ್ಮನ್ನ ಮುಳುಗಿಸ್ಬಿಟ್ಟೈತಿ, ನಮ್ಗೇನು ಉಳಿದಿಲ್ಲ.
ಸ್ಟಾರ್ಟ್ ಮಾಡಿ, ಸ್ಟಾರ್ಟ್.
ಇವತ್ತು ನಾವೆಲ್ಲ ಇಲ್ಲಿ ರೈತರು ಬಂದು ಕಮಿಷನರ್ ಆಫೀಸಿಗೆ ಮುಂದೆ ಧರಣಿ ಕುಂತೇವು ಮತ್ತು ಸಭೆ ಮಾಡಕ್ಕೆ ತಡೆ ಒಡ್ಡಾಕ ಬಂದಿದ್ದೆವು. ಇದಕ್ಕೆ ಕಾರಣ, ಪ್ರಮುಖ ಕಾರಣ ಏನಂದ್ರೆ, ಈಗಾಗಲೇ ಹಿನ್ನೀರಿನಲ್ಲಿ ಮುಳುಗಡೆ ಆಗ್ತಕ್ಕಂಥ ಏನು ಆ, ಜಮೀನುಗಳನ್ನು ಜಮೀನುಗಳಿಗೆ ಭೂ ಸ್ವಾಧೀನ ನೋಟಿಸ್ಗಳನ್ನು ಕೊಟ್ಟಾರ. ಕೆಲವೊಂದು ಲೆವೆನ್ ಒನ್ ಹಂತದಾಗ ಅದಾವು, ಕೆಲವೊಂದು ನೈನ್ಟೀನ್ ಒನ್ ಹಂತದಾಗ ಅದಾವು, ಕೆಲವೊಂದು ಅವಾರ್ಡ್ ಸ್ಟೇಜ್ನಾಗ ಅದಾವ. ಇವು ಎಲ್ಲ ಯಾವುದೂ ಮಾಡ್ತಾ ಇಲ್ಲ ಸರ್ಕಾರ. ಸರ್ಕಾರ ಅಷ್ಟು ಪೆಂಡಿಂಗ್ ಇಟ್ಟೈತಿ. ಅದಕ್ಕೆ ಮುಂದೆ ಏನು ಮಾಡಿದ್ರು, ಇದನ್ನ ರದ್ದು ಮಾಡಬಾರ್ದು ಅಂತ ಹೇಳಿ, ಇದನ್ನ ಪ್ರಕ್ರಿಯೆ ಕಂಪ್ಲೀಟ್ ಮಾಡಲಿ ಅಂತೇಳಿ ಆ, ನಮ್ಮ ಸಾಕಷ್ಟು ರೈತರು ನ್ಯಾಯ ಹೈಕೋರ್ಟಿಗೆ ಹೋದ್ರು. ಹೈಕೋರ್ಟು ಸಹ ಡೈರೆಕ್ಷನ್ ಕೊಟ್ಟೈತಿ, ಇವನ್ನ ಅವಾರ್ಡ್ ಮಾಡ್ರಿ ಅಂತೇಳಿ. ಅದಕ್ಕೂ ಕ್ಯಾರೆ ಅನ್ನವಲ್ರಿ ಇವ್ರು. ಅದಕ್ಕೆ ನಾವು ಇವತ್ತು ನಿಮ್ಮದು ಈಗ ನಾವು ಅವಾರ್ಡರ ಮಾಡ್ರಿ, ಇರ್ಲಿಲ್ಲ ಅಂದ್ರೆ ನಮ್ಮದು ಏನು ಅತಂತ್ರ ಸ್ಥಿತಿ ಇಟ್ಟಿರಲ್ಲ ಹ್ಯಾಂಗಿಂಗ್, ಇದನ್ನ ನಮ್ದು ಇದನ್ನ five twenty four point two five ನಾವು ಮಾಡಂಗಿಲ್ಲಪ್ಪ, ಡ್ಯಾಮ್ ಎತ್ತರ ಮಾಡಂಗಿಲ್ಲ, ನಿಮ್ಮ ಭೂಮಿ ನೀವು ಬೇಕಾದಂಗೆ ಡೆವಲಪ್ಮೆಂಟ್ ಮಾಡ್ಕೋಬೋದು, ಸಾಲ ತಗೋಬೋದು, ಏನು ಮಾರಾಟ ಮಾಡಕ್ಕೆ ನಿರ್ಬಂಧ ಇರೇವು, ಎಲ್ಲ ನಿರ್ಬಂಧಗಳನ್ನು ಅವರು ತೆಗೆದು ಹಾಕಿಬಿಟ್ರೆ ಅಂತ ಒಂದು ಡಿಸಿಷನ್ ಕೊಟ್ರಂದ್ರೆ ನಾವು ಇವತ್ತು ಹೋಗ್ಬಿಡ್ತೇವೆ. ಅದ್ರ ಅದ್ರ ಸಂಬಂಧ ಒಂದು ಏನರ ನಿರ್ಧಾರ ಹೇಳ್ರಿ ಅಂತ ನಾವು ಇಲ್ಲಿ ಕುಂತೇವು. ಮತ್ತು ಇದಕ್ಕೆ ಪ್ರಮುಖವಾಗಿ ಈ ಎಲ್ಲ ಹಿನ್ನಡೆಗೆ ಕಾರಣ ಏನಂದ್ರೆ ಉತ್ತರ ಕರ್ನಾಟಕದ ಮಲ್ತಾಯಿ ಧೋರಣೆ ಇದೆ. ಸರ್ಕಾರ ಪ್ರಾದೇಶಿಕ ಸಮಾನತೆ ಏನು ಸರಿಪಡ ಸರಿ ಆಗ್ಬೇಕಂತ ಹೇಳಿ ಮಾಡ್ಯಾರ, ಈ ನೀರಾವರಿ ಪ್ರಾಜೆಕ್ಟ್ ಮಾಡ್ಯಾರ. ಇಲ್ಲಿ ಮಾಡಿದ್ರು ಅದನ್ನ ಎಲ್ಲ ಬಂದ ಎಲ್ಲ ಸರ್ಕಾರಗಳು ಸಹ ಯು ಕೆ ಪಿನ ನಿರ್ಲಕ್ಷ್ಯ ಮಾಡಕತ್ತಾವ. ಇದು ಬಹಳ ವಿಷಾದನೀಯ ಸಂಗತಿ. ಮತ್ತೆ ಇದನ್ನ ಮುಂದೆ ಹಾಕೋ ಸಂಬಂಧ ಏನೇನೋ ತಂತ್ರ ಕುತಂತ್ರಗಳನ್ನು ಮಾಡಕತ್ತಾರ. ಭೂ ಸ್ವಾಧೀನ ಕಾಯ್ದೆ ಐತಿ, ಭೂ ಸ್ವಾಧೀನದೊಳಗೆ ಕಾಲಮಿತಿ ಮಾಡ್ಯಾರ್ರಿ. ಇಷ್ಟ ಕೊರೋನಾ ಆದ್ಮೇಲೆ ಇಷ್ಟು ದಿವಸ, ಒಟ್ಟ ಟೋಟಲ್ ಫೋರ್ ಒನ್ ಕೊಟ್ಟ ಲೆವೆನ್ ಒನ್ ಕೊಟ್ಟ ಮೇಲೆ ಒಂದ್ ಮೂರು ವರ್ಷದ ಪ್ರಕ್ರಿಯೆ ಕಂಪ್ಲೀಟ್ ಮಾಡ್ಬೇಕಂತೈತಿ. ಅದನ್ನ ಅದು ಆಗ್ಲಿಲ್ಲ ಅಂದ್ರೆ ಅದನ್ನ ರದ್ದು ಮಾಡ್ಬೇಕಂತ, ರದ್ದು ಮಾಡಿ ಹೊಸದಾಗಿ ಮಾಡ್ಬೇಕಂತ ಐತಿ. ಅದಕ್ಕೆ ಉದ್ದೇಶ ಏನಂದ್ರೆ ಈ ಪ್ರಕ್ರಿಯೆ ಅಷ್ಟು ಕಾಲಮಿತಿ ಒಳಗೆ ಆಗ್ಬೇಕನ್ನೋ ಉದ್ದೇಶ, ಅದು ರದ್ದು ಮಾಡ್ಲಿ ಅಂತಲ್ಲ. ಆದ್ರೆ ಇವ್ರು ಅದನ್ನ ದುರ್ಬಳಕೆ ಮಾಡ್ಕೊಳಕತ್ತಾರ ಸರ್ಕಾರದ.
ಹೇಳಿ ಸರ್.
ಈಗಾಗಲೇ ನಾವು ಮೊನ್ನೆ ಈ ಜಿಲ್ಲೆಯ ಎಲ್ಲ ಮುಖಂಡರು ಒಳಗೊಂಡು ಸಭೆಗಳು ನಡೆದವು ಆಯಾ ಹಳ್ಳಿಗಳೊಳಗ. ಅದಕ್ಕಾಗಿ ಆ ಸಭೆ ಆದ ಬಳಿಕ ಮೊನ್ನೆ ಆರನೇ ತಾರೀಕಿಗೆ ಕೋರ್ಟ್ನಲ್ಲಿ ಒಂದು ಅವಾರ್ಡ್ ಮಾಡ್ಬೇಕಂತ, ನೈನ್ಟೀನ್ ಒನ್ ಆದವರು ಎಲ್ಲ ಅವಾರ್ಡ್ ಮಾಡ್ಬೇಕಂತೇಳಿ ಕೋರ್ಟ್ನಲ್ಲಿ ತಾರೀಕಿತ್ತು. ಆ ತಾರೀಕಿನಲ್ಲಿ ಈಗ ಇದ್ದ ಜಡ್ಜಿ ಅವರು ನಿಮಗ ಎಷ್ಟು ದಿವಸ ಆಗಾಕತಿ, ಏನಾಕತಿ, ನಿಮಗೆ ತೊಗೊಂಬಾ ಅಂತೇಳಿ ಅಧಿಕಾರಿಗಳಿಗೆ, ಸರ್ಕಾರಿ ವಕೀಲರಿಗೆ ಹೇಳಂತ್ಲೆ ಇವರು ಇವತ್ತು ಸಭೆ ಇಟ್ಕೊಂಡದ್ದು ನಮ್ಗೆ ಗೊತ್ತಾಯ್ತು. ಅದಕ್ಕೆ ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ಗೊತ್ತಾಗಿ ಇವತ್ತು ಕಮಿಷನರ್ ಇಲ್ಲಿ ಬರ್ತಾರತ್ತಂದ್ರ ನಾವು ಬಂದು ಅವ್ರಿಗೆ ಏನು ಮನವರಿಕೆ ಮಾಡಿ ಕೊಡಬೇಕು ಅಂತೇಳಿ ಇಲ್ಲಿ ಮಟ್ಟ ಬಂದೆವು. ಅದಕ್ಕಾಗಿ ಈಗಾಗಲೇ ಅವ್ರಿಗೆ, ಅವರು ಹೊಸಬರು, ಈಗ ಡಿ ಸಿ ಆಗಿ ಎರಡು ವರ್ಷ ಸೇವೆ ಸಲ್ಲಿಸಿ ಹೋಗ್ಯಾರ. ಈಗಾಗಲೇ ಅವರು ನಮ್ಮ ಜಿಲ್ಲೆಯ ಸರ್ವಾಂಗೀಣ ಆಲ್ಮಟ್ಟಿದು ಸಹಿತ ಅವ್ರಿಗೆ ಮಾಹಿತಿ ಐತಿ. ಆ ಇದಕ್ಕಾಗಿ ನಾವು ಅವ್ರಿಗೆ ಮನವರಿಕೆ ಮಾಡಿ ಅವ್ರಿಗೆ ಏನು ಮಾಡ್ ಮೀಟಿಂಗ್ ಮಾಡ್ತಾರಂತ ಅನ್ನೋ ಸಂಬಂಧ ನಾವು ಗೆರವು ಹಾಕಿದ್ದೀವಿ ಅವ್ರು. ಅದಕ್ಕಾಗಿ ಈಗಾಗಲೇ ಅವರು ತಿಳ್ಕೊಂಡಾರು ನಾವು ಹೇಳಿ ಅಂತೇಳಿ. ಸರ್ಕಾರ ಆ, ಈಗಾಗಲೇ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೆರಡು ಒಂದು ಕನ್ಕ್ಲೂಷನ್ ಮಾಡಿ ಆ ಇದ್ರ ಮೇಲೆ ಮುಂದೆ ಒತ್ಕೋತ ಹೊಂಟೈತಿ. ಅದಕ್ಕಾಗಿ ಇಪ್ಪತ್ನಾಲ್ಕು twenty four point two five ಸಿಕ್ಸಕ್ಕ ಈಗಾಗಲೇ ಈ ಜಿಲ್ಲೆಯ ಇಪ್ಪತ್ನಾಲ್ಕು ಹಳ್ಳಿಗಳು ಅವಾರ್ಡ್ ಬಂತಾವ. ಅದಕ್ಕಾಗಿ ಆ ಅವಾರ್ಡ್ ಮಾಡತ್ತೇಳಿ ನಮಗ ಇಪ್ಪತ್ನಾಲ್ಕರ ಅವಾರ್ಡ್ ಮಾಡತ್ತೇಳಿ ನಮ್ಮ ರೈತರ ಬೇಡಿಕೆ ಐತಿ.